ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕನ್ನಡ ನಾಡಿನ ಮಹಾ ಬೆಳಕು BASAVANNA. ಆ ಮಹಾ ಬೆಳಗಿನೊಳಗೆ ತೊಳಗಿ ಬೆಳಗಿ ಹೋದವರು ಅಸಂಖ್ಯಾತ ಶರಣರು. ಬಸವಣ್ಣನವರ ಮಹಾಮನೆಯ ಓಂಕಾರದ ದಿವ್ಯನಾದದಲ್ಲಿ ಮಿಂದು ಒಂದಾಗಬೇಕೆಂದು ದೂರ ದೂರದ ರಾಷ್ಟ್ರಗಳಿಂದ ಕಲ್ಯಾಣದ ಅಂಗಳಕ್ಕೆ ಬಂದಿಳಿದಿರುವುದು ಇತಿಹಾಸ. ಅನುಭಾವದ ರಸಪಾಕವನ್ನೇ ವಚನಗಳಲ್ಲಿ ಸೆರೆಹಿಡಿದು ಜೀವನ ಮೌಲ್ಯಗಳನ್ನು, ಮಾನವೀಯ ಮೌಲ್ಯಗಳನ್ನು ವಚನಗಳ ಮೂಲಕ ನಮ್ಮೆಲ್ಲರಿಗೆ ದಾಸೋಹ ಮಾಡಿದರು. ಶರಣರ ಅನುಭಾವದ ನುಡಿಗಳು ಕನ್ನಡ ಸಾಹಿತ್ಯದ ಒಡವೆಗಳು. ಅನುಭಾವದ ನುಡಿಗಳು ಸಾಹಿತ್ಯದ ಒಡವೆಗಳು. ಅಂತಹ ಬೆಲೆಬಾಳುವ ಒಡವೆಗಳ ಒಡೆಯರಾಗಿದ್ದರೂ ಕೂಡ ನಮ್ಮರಿವಿಗೆ ಬಾರದಂತೆ ನಾವು ಬಡವರಾಗಿದ್ದೇವೆ. ಅನುಭಾವದ ಒಡವೆಗಳ ಒಡೆಯರಾಗಬೇಕಾದವರು ಬಡವರಾಗಿದ್ದೇವೆ. ವಚನಗಳು ಮನುಕುಲದ ಮಹಾಮಂತ್ರಗಳು, ಮಹಾಮಂತ್ರಗಳು. ವಚನ ಸಂವಿಧಾನ ಮನುಕುಲದ ಜೀವನ ಸಂವಿಧಾನ. ಶರಣರು ತಮ್ಮ ಬದುಕು ಬರಹಗಳನ್ನೇ ವಚನಗಳಲ್ಲಿ ಸೆರೆಹಿಡಿದರು. ಅನಂತಕಾಲ ವಚನ ರಾಶಿಯನ್ನ ನಮ್ಮ ಮುಂದೆ ಶರಣರು ಸಿದ್ಧಗೊಳಿಸಿದರು. ವಚನಗಳನ್ನೇ ನಮ್ಮ ಮುಂದೆ ಎಡೆಮಾಡಿಕೊಟ್ಟಿರುವ ಬಸವ ಪರಂಪರೆಯ ಎಲ್ಲ ಶರಣ ಸಂಕುಲ ಹಗಲು ರಾತ್ರಿ ಎನ್ನದೆ ಶ್ರಮವಹಿಸಿ ನಮ್ಮ ಮುಂದೆ ಎಡೆ ಮಾಡಿದೆ. ಈ ದಿನ ಚಿಂತನೆಗಾಗಿ ಒಂದು ವಚನವನ್ನು ನಾವೆಲ್ಲ ನೋಡೋಣ. ಎಲ್ಲ ಶರಣರು ವಚನಗಳ ಅಂಕಿತವನ್ನು ತಮಗೆ ಇಷ್ಟವಾದ ಪದವನ್ನು ಬಳಸಿ ಇಟ್ಕೊಂಡ್ರು. ದಾಶಿಮಯ್ಯ ರಾಮನಾಥ ಅಂದ, ಅಲ್ಲಮ ಗುಹೇಶ್ವರ ಅಂದ. ಆದರೆ ಅಂಬಿಗರ ಚೌಡಯ್ಯ ತನ್ನ ಹೆಸರನ್ನೇ ಇಟ್ಕೊಂಡ. ಅಂಬಿಗರ ಚೌಡಯ್ಯ ತನ್ನ ಹೆಸರನ್ನು ಬಳಸಿಕೊಂಡ. ಅದರಲ್ಲೂ ಆತ ನೇರ, ದಿಟ್ಟ, ಆಡಬೇಕಾದದ್ದನ್ನು ಆಡಿಬಿಡುವವ. ಅಂತಹ ನಿಜ ನಿಜದ ನಗಾರಿ ಅಂಬಿಗರ ಚೌಡಯ್ಯ ಒಂದು ವಚನವನ್ನು ಸಾದರಪಡಿಸ್ತಾನೆ. ನಾವೆಲ್ಲ ನೋಡಬೇಕು ಆ ವಚನಗಳನ್ನು. ಬಸವ ಸ್ಮರಣೆಯೇ ಮಂತ್ರವಾಗಲಿ, ಬಸವ ನುಡಿಗಳೇ ನಮ್ಮ ಒಡವೆಗಳಾಗಲಿ, ನಮ್ಮ ಮನೆಯೇ ಬಸವ ಮನೆಯಾಗಲಿ ಅಂದಾಗ ವಚನ ನಮಗ ಪಚನ ಆಗತ್ತೆ. ಆತ ಹೇಳ್ತಾನೆ, ದೇಹಾರವ ಮಾಡುವ ಅಣ್ಣಗಳಿರ, ದೇಹಾರವ ಮಾಡುವ ಅಣ್ಣಗಳಿರ, ಒಂದು ತುತ್ತು ಆಹಾರವ ನಿಕ್ಕಿರೆ, ದೇಹಾರಕ್ಕೆ ಆಹಾರವೇ ನಿಚ್ಚನಿಕೆ, ದೇಹಾರಕ್ಕೆ ಆಹಾರವೇ ನಿಚ್ಚನಿಕೆ, ದೇಹಾರವ ಮಾಡುತ್ತ ಆಹಾರವ ನಿಕ್ಕದಿದ್ದಡೆ ಆಹಾರನಿಲ್ಲನೆಂದ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣ. ಇಲ್ಲೂ ಎರಡು ಮುಖ್ಯವಾದ ವಿಷಯಗಳು. ತೋರುವುದೆಲ್ಲವೂ ಭಗವಂತನ ಪ್ರಸಾದವೆಂದು ಭಾವಿಸಿಕೊಂಡು ಬದುಕುವುದು ಮಾನವನ ಮುಖ್ಯ ಕರ್ತವ್ಯ. ಈ ಜಗತ್ತಿನಲ್ಲಿ, ಈ ವಿಶ್ವದಲ್ಲಿ ನನ್ನದೆನ್ನುವುದೇನಿದೆ? ಅವರಿವರ ಹೆಗಲೇರಿ ಬೆಳೆದವರೇ ನಾವೆಲ್ಲ, ನನ್ನದೆನ್ನುವುದೇನೋ ಈ ವಿಶ್ವಚರಿತೆಯಲ್ಲಿ. ನನ್ನದಿದು ನಾ ಬರೆದೆ ಎನ್ನುವ ಅಮಲೇರಿದರೆ, ಎರಡು ಸಾಲು ಬರೆದಿರ್ತೀವಿ ನಾವು.
ಆ ಪುಸ್ತಕದ ಹೆಡ್ಡಿಂಗ್ಕಿಂತ ನಮ್ಮದ ಹೆಸರು ದ್ವಾಡದಿರ್ತೈತೆ ಒಂದೊಂದು ಸಲ. ಏನ್ರಿ, ಅದ ಹೆಚ್ಚಿರ್ತದೆ. ಕವಿ ಹೇಳ್ತಾನ, ನನ್ನದಿದು ನಾ ಬರೆದೆ ಎನ್ನುವ ಅಮಲೇರಿದರೆ, ಪಾತಾಳದೊಳು ಬಿದ್ದೆ ನೀ ಮೇರು ಇಂದ, ಅದು ಯಾರದೋ ಪದಪುಂಜ. ನೀನೇನು ಬರೆದಿಯಲ್ಲ ಅದ ನಿಂದಲ್ಲ, ಅದು ಯಾರದೋ ಪದಪುಂಜ. ನನ್ನದಿದು ನಾ ಬರೆದೆ. ಅವನ ಮುಂದೋಗಿ ಹೇಳ್ತಾನ, ಹೊಳೆವ ಮೂಗುತಿ ಅವನು, ನೀನು ಸೋರುವ ಮೂಗು. ಚಂದಿಲ್ಲ? ನೀನು ಸೋರುವ ಮೂಗು ಹೊಳೆವ ಮೂಗುತಿಯವನು. ಸೋರುವ ಮೂಗಂದ್ರೆ ಏನು ಗೊತ್ತಾಯ್ತೇನು? ಬರೀ ಸಮಸ್ಯೆ, ಬರೀ ಸಮಸ್ಯೆ, ಬರೀ ಸಮಸ್ಯೆ. ಸಣ್ಣನೂ ದೊಡ್ಡ ಸಮಸ್ಯೆ ಮಾಡ್ಕೊಳ್ಳೋದು, ದೊಡ್ಡನೂ ದೊಡ್ಡ ಸಮಸ್ಯೆ ಮಾಡ್ಕೊಳ್ಳೋದು, ಬರೇ ಸಮಸ್ಯೆ. ಹೌದಾ? ಒಂದು ತಲೆಗೆ 100 ಟೋಪಿಗಳೇಕೆ? ತಲೆ ಒಂದು ಟೋಪಿಗಳು 100 ಏಕೆ? ಕಾಲೆರಡು ಸಾವಿರ ಮೆಟ್ಟುಗಳು ಬೇಕೇ? ಏನ್ರಿ, ಯಾರಿಗೆ ಇದ್ದಿದ್ದಿಲ್ಲ? ಸಾವಿರ ಸಾವಿರಿದ್ದು ಸ್ಲೀಪರ್ ಏನ್ರವ? ಹಾಂ. ಮಾನ ಮುಚ್ಚುವ ಮೈಗೆ ತುಂಡು ಬಟ್ಟೆ ಸಾಕಲ್ಲವೇ? ಮಾನ ಮುಚ್ಚಲು ಎಷ್ಟು ಬೇಕು? ಅವರ ನೀವು ಅದಿರಿ, ತಿಂಗಳದಾಗ 30 ದಿನ ಅದ ಅಂತ ತಿಳ್ಕೊಳ್ರಿ. ನಿಮಗೆ ಎಷ್ಟು ಬೇಕು ಸೀರೆ? 30 ಸಾಕ. ನಾ ಅತಿ ಹೆಚ್ಚು ಹೇಳಿನಿ ಇದನ್ನು. ಬಹುಶಃ ನಿಮ್ಗೆ ಅಣ್ಣಂದ್ರೆ ನಮ್ಮನ್ನು ಬೈದ್ಬೋದು, ಯಾಕಂದ್ರೆ 20 ಇದ್ದವ್ರು ಇನ್ನೂ 10 ಕೇಳಿದ್ರಂದ್ರೆ. ಹಾಂ, 30 ಸಾಕಲ್ಲೇನು? 30 ಸಾಕಲ್ಲೇನು? ಹೌದಲ್ಲಮ್ಮ, ಸಾಕಲ್ಲೇನು? ಒಂದು ತಲೆಗೆ ಒಂದು ಟೊಪಿಗೆ ಸಾಕಲ್ಲ, ಅಥವಾ ಎರಡು ಸಾಕಲ್ಲ? ಒಂದು ಹಾಕೊಳ್ಳಕ ಒಂದು ಹಾಕಾಕ ಸಾಕಲ್ಲ? ಯಾಕೆ ಬೇಕು? ಯಾಕೆ ಕವಿ ಕೇಳ್ತಾನೆ, ಯಾಕೆ ಬೇಕು? ನೀನು ಸೋರುವ ಮೂಗು ಹೊಳೆವ ಮೂಗುತಿಯವನು. ಎಲ್ಲವೂ ಅವನದದ, ತೋರುವುದೆಲ್ಲವೂ ಭಗವಂತನ ಪ್ರಸಾದ. ಒಂದು ಜೋಳದ ಕಾಳನ್ನ ನಿರ್ಮಾಣ ಮಾಡಾಕ ನಿನಗ ಬರಂಗಿಲ್ಲ. ತೇನ ವಿನಾ ತೃಣಮಪಿ ನ ಚಲತಿ. ಹುಲ್ಲ ಕಡ್ಡಿ ಅಳಗಾಡಬೇಕಾತು ಅಂದ್ರೆ ಸೃಷ್ಟಿಕರ್ತ ಪರಮಾತ್ಮನ ಆಜ್ಞೆಯನ್ನ ಮಾಡ್ತದ. ನಿಮ್ಮ ಕಣ್ಣಿನ ರೆಪ್ಪೆಗಳು ಎಷ್ಟು ಚಂದ ಬಡಿತಾವ ಒಮ್ಮೆರೆ ನೋಡೇರೇನು? ಕನ್ನಡಿ ಮುಂದೆ ನಿಂತ್ಕೊಂಡು ನೋಡೇರೇನು?
ಹೆಚ್ಚು ಕಡಿಮೆ ಮಾಡ್ಯಾವೇನು? ಇದು ಹೊಡೆದ ನಂತರ ಅದು ಹೊಡಿದು, ಅದು ಹೊಡೆದ ನಂತರ ಹಿಂಗೆ ಹೊಡಿದು ಮಾಡ್ತದೇನು? ಹಂಗೆ ಮಾಡಿದ್ರೆ ನಿಮ್ಮನ್ನು ಹೊಡಿತಾರೆ. ಎಡಗಣ್ಣು ಒಂದೆರಡು ನಿಮಿಷ ಬಿಟ್ಟು ಬಲಗಣ್ಣು ಒಂದು ನಿಮಿಷ ಬಿಟ್ಟು ಹಿಂಗೆ ಹೊಡ್ಕೋತ ಕೂತ್ರಿ ಅಂದ್ರೆ ನಿಮ್ಮನ್ನು ಬಡಿತಾರನ್ನೇ. ನಿರಂತರ ಕ್ರಿಯಾಶೀಲವಾಗಿರ್ತಕ್ಕಂಥ ನೇತ್ರಗಳು. ಕಣ್ಣು ಎನ್ನುವ ರಾಜನಿಗೆ, ಕಣ್ಣು ಎನ್ನುವ ರಾಜನಿಗೆ ರೆಪ್ಪೆಗಳೇ ಚಾಮರ. ಕಣ್ಣು ಅನ್ನೋ ರಾಜಾಗ ರೆಪ್ಪೆಗಳೇ ಚಾಮರ. ಎಷ್ಟು ಕೆಲಸ ಮಾಡ್ತಾ ಅದಾವ ನೋಡರಿ, ಎಷ್ಟು ಕೆಲಸ ಮಾಡಕತ್ಯಾವ ಇವು. ನಿಂತು ಅಂದ್ರ ಏನು ಮಾಡ್ತಾರ? ಮುಂದೆ ಕುಂತವ್ರು ಮುಚ್ತಾರ ಅಷ್ಟ. ಮುಂದೆ ಕೂತಿರ್ತಾರಲ್ಲ ಅಳ್ಕೊಂತ, ಹಿಂಗೆ ಹೋಗಿತ್ತಿದ್ರದಂದ್ರೆ ಹಿಂಗೆ ಮುಚ್ತಾರ ಅಷ್ಟ. ಕಣ್ಣು ತೆರೆದರೆ ಜನನ, ಕಣ್ಣು ಮುಚ್ಚಿದರೆ ಮರಣ, ರೆಪ್ಪೆಗಳ ಹೊಡೆದಾಟವೇ ಈ ಜೀವನ. ಕಣ್ಣು ತೆರೆದರೆ ಜನನ, ಕಣ್ಣು ಮುಚ್ಚಿದರೆ ಮರಣ, ರೆಪ್ಪೆಗಳ ಹೊಡೆದಾಟವೇ ಈ ಜೀವನ. ಸಮಸ್ಯೆ ಎಲ್ಲರಿಗೂ ಸಮಸ್ಯೆ ಅದಾವಿಲ್ಲ, ಎಲ್ಲರಿಗೂ ಸಮಸ್ಯೆ. ಇದ್ದರೊಂದರ ಚಿಂತೆ, ಇರದಿದೋ ಇರದಿ ಇರೆ ಮತ್ತೊಂದ ಚಿಂತೆ. ಮಕ್ಕಳು ಇಲ್ಲ ಅನ್ನೋದೊಂದು ಚಿಂತೆ, ಹುಟ್ಟಿದ ಮೇಲೆ ಶಾನ್ಯ ಇಲ್ಲ ಅನ್ನೋದೊಂದು ಚಿಂತೆ, ಶಾನ್ಯ ಇದ್ದದ್ದು ಹೊರಗಿಡ್ತಾವಲ್ಲ ಅದೊಂದು ಚಿಂತೆ. ಐತೇನು ಸಮಾಧಾನ? ಐತೇನು ಹೇಳಿ ನೋಡೋಣ. ಎರಡು ತಲಿ ಕೂಡಿ ನಾಲ್ಕು ತಲಿ ಮಾಡಿರ್ತಾವ. ಅವ್ವ ಅಪ್ಪ ಅನ್ನೋ ಎರಡು ತಲಿ ಕೂಡಿ ಎರಡು ಮಕ್ಕಳಿಗೆ ಜನ್ಮ ಕೊಟ್ಟ ಅವ್ರಿಗಿಬ್ಬರನ್ನ ಸ್ವಸ್ತ್ಯಾರನ್ನ ತಂದ ತಲಿ ಎಟ್ಟು ಮಾಡ್ಯಾವ? ನಾಲ್ಕು. ಅವು ನಾಲ್ಕು ತಲಿ ಕೂಡಿ ಎರಡು ತಲಿ ನೋಡಂಗಿಲ್ಲ. ಹೆಂಗೈತೆ ಮಜಾ ಇಲ್ಲ? ಎರಡು ತಲಿ ಕೂಡಿ ನಾಲ್ಕು ತಲಿ ನೋಡಂಗಿಲ್ಲ, ಪಾಲ ಹಚ್ಕೊಂತಾರೆ. ಗೊಂಜಾಳ ನೀ ಕೊಡು, ಜ್ವಾಳ ನಾ ಕೊಡ್ತನು ಎಂತ ನಾನು ಯಾರೋ ಹೇಳಿದರಂತ ಪ್ರವಚನದಾಗ, ತಾಯಿ ಋಣ, ಗುರುವಿನ ಋಣ, ಭೂಮಿ ಋಣ ತೀರಿಸ್ರಿಪ್ಪ ಜೀವನದಾಗ ಅಂತ ಹೇಳಿದ್ರಂತ. ತಾಯಿ ಋಣ ತೀರಿಸ್ರಿ, ಗುರುವಿನ ಋಣ ತೀರಿಸ್ರಿ, ಭೂಮಿ ಋಣ ತೀರಿಸ್ರಿ ಅಂತ ಹೇಳಿದ್ರಂತ ಯಾರೋ ಒಬ್ಬರು. ಆತ ತಾಯಿ ಹತ್ತಿರ ಬಂದಂತ, ಅವ್ವ ಅಮ್ಮ ನಿನ್ನ ಋಣ ತೀರಿಸಂತ ಪುರಾಣದಾಗ ಹೇಳ್ಯಾರ, ನಾನು ತೀರಿಸ್ಬೇಕಂತ ಮಾಡೀನಿ.
ತಾಯಂತಾಳ, ಗುರುವಿನ ಋಣ ಸೇವಾ ಮಾಡಿ ಮುಟ್ಟಿಸಬಹುದು. ಈ ಭೂಮಿ ಋಣ ಯೋಧನಾಗಿ, ಶೂರನಾಗಿ, ಜ್ಞಾನಿಯಾಗಿ, ಕೃಷಿಕನಾಗಿ ಈ ಭೂಮಿ ಋಣನೂ ಮುಟ್ಟಿಸ್ಬೋದು. ಅದ ಹಡದ ತಾಯಿ ಋಣ ಮುಟ್ಸಾಕ ಬರೋದಿಲ್ಲಪ್ಪ ಅಂದಳು ಅವ್ವ. ನಮ್ಮ ಪುರಾಣ ಹೇಳೋರ್ಕಿಂತ ದೊಡ್ಡಕೆನವ ನೀನು, ನಾನು ತೀರ್ಸಾವನ ಅಂದ. ಏನು ಮಾಡ್ಬೇಕಂತ ಮಾಡಿ ಅಂದ್ಲು. ನೀನು ಕಾಶಿಗೆ ಹೋದ್ರೆ ಕಾಶಿಗೆ ಕಳಿಸ್ಕೊಡ್ತೀನಿ, ರಾಮೇಶ್ವರಕ್ಕೆ ಹೊಕ್ಕನಂದ್ರೆ ರಾಮೇಶ್ವರ ಕಳಿಸ್ತೀನಿ, ತೋಳಬಂದಿ ಮಾಡಿಸ್ಕೊಡಂದ್ರೆ ತೋಳಬಂದಿ ಮಾಡಿಕೊಡ್ತೀನಿ, ಡಾಬ ಮಾಡಿಸಂದ್ರೆ ಡಾಬ್ ಮಾಡಿಸ್ತಾನೆ, ನೀ ಏನು ಕೇಳ್ತೀಯ ಅದನ್ನು ಮಾಡಿಸ್ತನು ಅಂದ. ಅವು ಅಂದಳು, ಇವಂಗೆ ಬರೀ ಸರಿಯಾಗಿ ಬುದ್ಧಿ ಹೇಳ್ಬೇಕಂತ ಹೇಳಿ. ಏನು ಅದೇನು ಬ್ಯಾಡಪ್ಪ, ರಾಮೇಶ್ವರ ಕಾಶಿ ದೂರ ಆಕ್ಕತಿ, ಏನು ನಮ್ಮೂರ ಹತ್ತರ 1 ಕಿಲೋಮೀಟ್ರದ ಮ್ಯಾಗ ಒಂದು ಬೆಟ್ಟ ಐತೆಲ್ಲ, ಬೆಟ್ಟ ಶ್ರವಣ ಬೆಳಗೊಳಿದ್ದಂಗೆ ಬೆಟ್ಟ ಐತೆಲ್ಲ ಬೆಟ್ಟ, ಆ ಬೆಟ್ಟದ ಮ್ಯಾಲ ಒಂದು ಗವಿ ಅದ. ನಮ್ಮ ಅಜ್ಜ ಹೇಳ್ತಿದ್ದ, ಆ ಗವಿ ಒಳಗ ಶರಣರು ಇರ್ತಿದ್ರಂತ ಹೇಳ್ತಿದ್ದ ನಮ್ಮ ಅಜ್ಜ. ನಾನು ಸಣ್ಣಾಕಿದ್ದಾಗ ದನಾಕರ ಬಿಟ್ಟಾಗ ಅಲ್ಲಿಗೆ ಹೋಗ್ತಿದ್ದೆ. ಈಗ ನಾ ದಪ್ಪದನು, ವಯಸ್ಸಾಗ್ಯದ, ಆ ಪಾವಟಿಗೆಗಳನ್ನು ಏರಾಕ ನನಗೆ ಆಗೋದಿಲ್ಲ. ಅದಕ್ಕೆ ನೀ ನನಗೆ ಹೆಲಿಕಾಪ್ಟರ್ ತರಲೇನವ ಅಂದ. ಹ್ಞೂ ಅಂದ್ಲಕಿ. ಹೆಲಿಕಾಪ್ಟರ್ ಬೇಡ, ನಿನ್ನ ಹೆಗಲ ಮ್ಯಾಗ ಕೂಡಿಸ್ಕೊಂಡ ನನಗದನ್ನು ತೋರಿಸ್ಕೊಂಡು ಬಾ ಅಂದ್ಲು. ಇದೇನು ದ್ವಾಡದು ಬಿಡಬೇ ಅಂದ. ಇದೇನು ದ್ವಾಡದು? ಹಾಂ, ಊಟ ಮಾಡು ಮೊದಲಂದ್ಲು. ಅವು ನೋಡಿ ಎಷ್ಟಾದರೂ ಊಟ ಮಾಡಿಸಿದ್ಲು, ಊಟ ಮಾಡಿಸಿದ್ಲು. ಮಗನ ಮ್ಯಾಲ ತಾಯಿ ಹೆಗಲ ಮ್ಯಾಲ ಕುಂತ್ಕೊಂಡ್ಲು. ನಾ ಮೊದಲ ಹೇಳಿನ, ದಪ್ಪಿದ್ಲು, ವಯಸ್ಸಾಗಿತ್ತು, ಮ್ಯಾಗ ಕೂತ್ಕೊಂಡ್ಲು. ಮನಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ 1 ಕಿಲೋಮೀಟ್ರ್ ಏನ್ರಿ, 100, 200, 500 ಹೆಜ್ಜೆ ನಡೆದಿದ್ದ ದಾಪತ್ತಾಕೈತು, ದಾಪತ್ತಾಕೈತು, ತೇಕ್ ಬಂತು. ಅವ್ವ ನನಗೆ ನೀರಡಿಕೆ ಆಗ್ಯದ ಅಂದ. ಅವ್ವ ಮಗ ಋಣ ಮುಟ್ಸಾಕತ್ಯಾನಂತ ಹೇಳಿ ಸೊಂಟದಾಗ ನೀರಿನ ಬಾಟ್ಲಿ ಹಾಕೊಂಬಂದಿತ್ತು ಮುದುಕಿ. ಎಷ್ಟು ಪ್ರೀತಿಯಲ್ಲ, ನೀರು ಕುಡಿಸಿದ್ಲು ಅಮ್ಮ, ಅಲ್ಲೇ ಮ್ಯಾಲ್ ಕುಂತ ಹಿಂಗೆ ಕುಡಿಸಿದ್ಲು. ಮತ್ತೆ ಹೊಡೆದ, ಮತ್ತೆ ನಡೆದ, ಮತ್ತೊಂದಿಷ್ಟು ಸಮೀಪ, ಇನ್ನ ಗುಡ್ಡ ಏರಿಲ್ಲ, ಇನ್ನ ಗುಡ್ಡ ದೂರದ. ಮತ್ತಷ್ಟು ಹೋದ, ಅಮ್ಮ ಹಸಿವಾಗ್ಯದ ಅಂದ. ಇಂಥಲ್ಲೇ ಬಿಸ್ಕತ್ ತೊಗೊಂಬಂದಿತ್ತು ಮುದುಕಿ, ಬಿಸ್ಕತ್ ತೆಗೆದು ಕೊಟ್ಲು, ತಿನ್ನಿಸಿದ್ಲು. ಹಾಂ ನಡಿಲಿಪ್ಪ ಋಣ ಅಂದ್ಲು. ಮತ್ತು ನಡೆದ, ಗುಡ್ಡದ ಒಂದು ನಾಲ್ಕು ಕಟ್ಟಿ ಹತ್ತಿದ. ನೀರಡಿಕೆ ಆಗೋದು ಹಸಿವೆ ಆಗೋದು, ನೀರಡಿಕೆ ಆಗೋದು ಹಸಿವೆ ಆಗೋದು. ಇನ್ನೂ ದೂರಿತ್ತು. ಸಿಟ್ಟಿಗೇರಿ ಮ್ಯಾಲಿಂದ ತೆಗೆದು ಕಟ್ಟಿ ಮ್ಯಾಗ ಕುಕ್ಕರಿಸಿದ. ಯಾಕೆಪ್ಪ ಋಣ ಅರ್ಧ ಕಾತು ಅಂದಳು. ಏನವ ನೀನು ಮತ್ತೆ ರಾಮೇಶ್ವರ ಶ್ರೀಶೈಲೇಂದ್ರ ಕಳಿಸ್ತಿದ್ದೆ, ಈ ಬೆಟ್ಟ ನನ್ನ ಮೇಲೆ ಹತ್ತಿದ್ರೆ ನಾ ಹೆಂಗೆ ಹೊತ್ಕೊಂಡು ತಿರುಗಾಡಲಿ, ನನಗೇನಾಗೋದಿಲ್ಲ ನೋಡಂದ. ಕರೆದ ತಲೆ ನೇವರಿಸಿ ಗಲ್ಲ ಗದ್ದ ಹಿಡಿದ, ಮಗನೇ ಅವ ಪುರಾಣ ಹೇಳಕ್ಕೆ ಬಂದಾನಲ್ಲ, ಅವಂಗೂ ಅವ್ರ ಅವ್ವಂದ ಋಣ ತೀರ್ಸಕ್ಕಾಗಿಲ್ಲ, ಅವೇನು ನಿನಗೆ ಹೇಳ್ತಾನ, ನೀ ತಿಳ್ಕೊ, ಬರೀ ಒಂದು ಗಂಟೆ ನನ್ನನ್ನು ಹೊತ್ಕೊಂಡು ನಿನಗೆ ಬರೋಕ್ಕಾಗಲಿಲ್ಲ, ಬರೀ ನನ್ನನ್ನು ಹೊತ್ಕೊಂಡ ನೀನು ಇಲ್ಲಿಗೆ ಬರೋಕ್ಕಾಗಲಿಲ್ಲ, ನಿನ್ನ ನಾ ಹೆಂಗೆ ಹೊತ್ಕೊಂಡಿರಬೇಕು ಹೊಟ್ಯಾಗ, ನನ್ನ ಗರ್ಭದೊಳಗೆ ನಿನ್ನ ನವಮಾಸ ಪರ್ಯಂತರ ಹೊತ್ಕೊಂಡಿದ್ದೀನಿ, ಭಾರಾಗಿ ಅಂತ ಹಾದ್ಯಾಗ ನಿನ್ನ ಇಳಿಸಲೇ ಇಲ್ಲ ನಾನು.